ಗಾಂಧೀಜಿಯವರು ದೀನಬಂಧು ಎಂದು ಯಾರನ್ನು ಕರೆದರು? ಗಾಂಧೀಜಿಯವರು ದೀನಬಂಧು ಎಂದು CF Andrews ಅವರನ್ನು ಕರೆದರು. ಹಿಮಾದಾಸ್ ಇವರು ಯಾವ ರಾಜ್ಯದವರು? ಹಿಮಾದಾಸ್ ಇವರು ಅಸ್ಸಾಂ ರಾಜ್ಯದವರು. ಭಾರತದ ಮೊದಲ ಬಾಹ್ಯಾಕಾಶ ತಂತ್ರಜ್ಞಾನ ಪಾರ್ಕನ್ನು ಎಲ್ಲಿ ಆರಂಭಿಸಲು ನಿರ್ಧರಿಸಲಾಗಿದೆ? ಭಾರತದ ಮೊದಲ ಬಾಹ್ಯಾಕಾಶ ತಂತ್ರಜ್ಞಾನ ಪಾರ್ಕ್ ಕೇರಳದ ತಿರುವನಂತಪುರಂನಲ್ಲಿ ಆರಂಭಿಸಲು ನಿರ್ಧರಿಸಲಾಗಿದೆ. ಕರ್ಸೋನ್ ದಾಸ್ ಮುಲ್ಜಿ ಅವರು ಪ್ರಾರಂಭಿಸಿದ ಸತ್ಯಪ್ರಕಾಶ್ ಸಾಪ್ತಾಹಿಕ ಯಾವುದರ ಪರವಾಗಿ ಧ್ವನಿ ಎತ್ತಿತ್ತು? ಕರ್ಸೋನ್ ದಾಸ್ ಮುಲ್ಜಿ ಅವರು ಪ್ರಾರಂಭಿಸಿದ ಸತ್ಯಪ್ರಕಾಶ್ ಸಾಪ್ತಾಹಿಕ ಇದು ವಿಧವಾ ಪುನರ್ವಿವಾಹಕ್ಕೆ ಧ್ವನಿ ಎತ್ತಿತ್ತು. ಶ್ರೀರಂಗಪಟ್ಟಣದಲ್ಲಿ ಸ್ವಾತಂತ್ರ್ಯದ ಮರ ನೆಟ್ಟವರು ಯಾರು? ಶ್ರೀರಂಗದಲ್ಲಿ ಸ್ವಾತಂತ್ರ್ಯದ ಮರ ನೆಟ್ಟವರು ಟಿಪ್ಪು ಸುಲ್ತಾನ್. ಸಾಲ್ಬಾಯಿ ಒಪ್ಪಂದ ಯಾರ ಯಾರ ನಡುವೆ ನಡೆಯಿತು? ಸಾಲ್ಬಾಯಿ ಒಪ್ಪಂದ ಇದು ಬ್ರಿಟಿಷರು ಮತ್ತು ಮರಾಠರ ನಡುವೆ ನಡೆಯಿತು. ರೆಹನುಮೈ ಮಜ್ದಾಯಸನ್ ಸಭಾವನ್ನು ಸ್ಥಾಪಿಸಿದವರು ಯಾರು? ದಾದಾಬಾಯಿ ನೌರೋಜಿಯವರು ರೆಹನುಮೈ ಮಜ್ದಾಯಸನ್ ಸಭಾವನ್ನು ಸ್ಥಾಪಿಸಿದರು. ಸುಮೋ ಚಾಂಪಿಯನ್ಶಿಪ್ ಯಾವ ದೇಶದಲ್ಲಿ ಕಂಡುಬರುತ್ತದೆ? ಸುಮೋ ಚಾಂಪಿಯನ್ಶಿಪ್ ಇದು ಜಪಾನ್ ದೇಶದಲ್ಲಿ ಕಂಡುಬರುತ್ತದೆ. ಮೂಕನಾಯಕ ಪತ್ರಿಕೆಯನ್ನು ಪ್ರಾರಂಭಿಸಿದವರು ಯಾರು? ಮೂಕನಾಯಕ ಪತ್ರಿಕೆಯನ್ನು ಪ್ರಾರಂಭಿಸಿದವರು ಡಾಕ್ಟರ್ BR Ambedkar ಅವರು. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಗಡಿ ರೇಖೆ ಯಾವುದು? ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಗಡಿ ರೇಖೆ ರ್ಯಾಡ್ಕ್ಲಿಫ್ ಲೈನ್.
ಆಲೂರು ವೆಂಕಟರಾಯರು ಯಾವ ಪತ್ರಿಕೆಯ ಸಂಪಾದಕರಾಗಿದ್ದರು? ಆಲೂರು ವೆಂಕಟರಾಯರು ಇವರು ಜಯ ಕರ್ನಾಟಕ ಪತ್ರಿಕೆಯ ಸಂಪಾದಕರಾಗಿದ್ದರು. ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಕ್ಷರತೆ ಹೊಂದಿದ ಜಿಲ್ಲೆ ಯಾವುದು? ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಕ್ಷರತೆ ಹೊಂದಿದ ಜಿಲ್ಲೆ ದಕ್ಷಿಣ ಕನ್ನಡ. ಕನ್ನಡದ ಪ್ರಥಮ ಚಲನಚಿತ್ರ ಯಾವುದು? ಕನ್ನಡದ ಪ್ರಥಮ ಚಲನಚಿತ್ರ ಸತಿ ಸುಲೋಚನ 1934ರಲ್ಲಿ ಬಂದಿತ್ತು. ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಯಾವುದು? ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಶಬ್ದಮಣಿ ದರ್ಪಣ. ಕರ್ನಾಟಕದ ಯಾವ ಜಲಪಾತವನ್ನು ಕೆನಡಾ ಮತ್ತು ಅಮೆರಿಕದ ನಡುವೆ ಇರುವ ನಯಾಗ್ರಾ ಜಲಪಾತಕ್ಕೆ ಹೋಲಿಸಲಾಗಿದೆ? ಕರ್ನಾಟಕದ ಗೋಕಾಕ್ ಜಲಪಾತಕ್ಕೆ ನಯಾಗ್ರಾ ಜಲಪಾತಕ್ಕೆ ಹೋಲಿಸಲಾಗಿದೆ. ಕರ್ನಾಟಕದಲ್ಲಿ ಸಕಾಲ ಯೋಜನೆ ಜಾರಿಗೆ ಬಂದ ವರ್ಷ ಯಾವುದು? ಕರ್ನಾಟಕದಲ್ಲಿ ಸಕಾಲ ಯೋಜನೆ 2012ರಲ್ಲಿ ಜಾರಿಗೆ ಬಂದಿತ್ತು. ಜೋಕುಮಾರ ಸ್ವಾಮಿ ಇದು ಯಾರ ಕೃತಿಯಾಗಿದೆ? ಜೋಕುಮಾರ ಸ್ವಾಮಿ ಇದು ಚಂದ್ರಶೇಖರ್ ಕಂಬಾರ್ ಅವರ ಕೃತಿಯಾಗಿದೆ. ಜಾನಕಿ ಎಸ್ ಮೂರ್ತಿಯವರ ಕಾವ್ಯನಾಮ ಏನು? ಜಾನಕಿ ಎಸ್ ಮೂರ್ತಿಯವರ ಕಾವ್ಯನಾಮ ವೈದೇಹಿ. ಕರ್ಮವೀರ ಪತ್ರಿಕೆಯ ಸಂಸ್ಥಾಪಕರು ಯಾರು? ಕರ್ಮವೀರ ಪತ್ರಿಕೆಯ ಸಂಸ್ಥಾಪಕರು RS Hukkerikkar ಅವರು. ಯಾವ ಜಿಲ್ಲೆಯನ್ನು ವಿಭಾಗಿಸಿ ಬಾಗಲಕೋಟೆ ಜಿಲ್ಲೆಯನ್ನು ರಚಿಸಲಾಯಿತು? ವಿಜಯಪುರ ಜಿಲ್ಲೆಯನ್ನು ವಿಭಾಗಿಸಿ ಬಾಗಲಕೋಟೆ ಜಿಲ್ಲೆಯನ್ನು ರಚಿಸಲಾಯಿತು. ಕಾಮಾಲೆ ರೋಗ ಇದು ಯಾವ ಅಂಗಕ್ಕೆ ಸಂಬಂಧಿಸಿದೆ? ಕಾಮಾಲೆ ರೋಗ ಇದು ಪಿತ್ತಜನಕಾಂಗಕ್ಕೆ ಸಂಬಂಧಿಸಿದೆ. ಜೀವಿಗಳ ವರ್ಗೀಕರಣದಲ್ಲಿ ಮಿಡತೆಗಳು ಯಾವ ವಂಶಕ್ಕೆ ಸೇರುತ್ತವೆ? ಜೀವಿಗಳ ವರ್ಗೀಕರಣದಲ್ಲಿ ಮಿಡತೆಗಳು ಆರ್ಥ್ರೋಪೋಡ ವಂಶಕ್ಕೆ ಸೇರುತ್ತವೆ.
ಮಾನವನ ದೇಹದಲ್ಲಿ ಪೆಪ್ಸಿನ್ ಮತ್ತು ರೆನಿನ್ ಎಂಬ ಕಿಣ್ವಗಳು ಎಲ್ಲಿ ಕಂಡುಬರುತ್ತವೆ? ಮಾನವನ ದೇಹದಲ್ಲಿ ಪೆಪ್ಸಿನ್ ಮತ್ತು ರೆನಿನ್ ಎಂಬ ಕಿಣ್ವಗಳು ಜಠರದಲ್ಲಿ ಕಂಡುಬರುತ್ತವೆ. ಡಾಟ್ಸ್ ಎಂಬುದು ಡ್ಯಾಶ್ನಿಂದ ಬಳಲುತ್ತಿರುವ ರೋಗಿಗಳಿಗೆ ನೀಡಲಾಗುವ ಒಂದು ಚಿಕಿತ್ಸೆಯಾಗಿದೆ. ಡಾಟ್ಸ್ ಎಂಬುದು ಇದು ಕ್ಷಯರೋಗದಿಂದ ಬಳಲುತ್ತಿರುವ ರೋಗಿಗಳಿಗೆ ನೀಡಲಾಗುವ ಒಂದು ಚಿಕಿತ್ಸೆಯಾಗಿದೆ. ಯಾವ ಯುಗವನ್ನು ಸರೀಸೃಪಗಳ ಯುಗ ಎಂದು ಕರೆಯಲಾಗುತ್ತದೆ? ಮಿಸೋಜೋಯಿಕ್ ಯುಗವನ್ನು ಸರೀಸೃಪಗಳ ಯುಗ ಎಂದು ಕರೆಯಲಾಗುತ್ತದೆ. ಮಾಂಟ್ರಿಯಲ್ ಪ್ರೋಟೋಕಾಲ್ ಒಪ್ಪಂದವು ಯಾವುದಕ್ಕೆ ಸಂಬಂಧಿಸಿದೆ? ಮಾಂಟ್ರಿಯಲ್ ಪ್ರೋಟೋಕಾಲ್ ಒಪ್ಪಂದ ಇದು ಓಜೋನ್ ವಿನಾಶದ ವಸ್ತುಗಳನ್ನು ತಗ್ಗಿಸಲು ಒಪ್ಪಂದಕ್ಕೆ ಸಂಬಂಧಿಸಿದೆ. ಹೆಚ್ಚಿನ ತಾಪವನ್ನು ಅಳೆಯಲು ಬಳಸುವ ಸಾಧನ ಯಾವುದು? ಹೆಚ್ಚಿನ ತಾಪವನ್ನು ಅಳೆಯಲು ಬಳಸುವ ಸಾಧನ ಪೈರಿಲಿಯೋಮೀಟರ್ ಆಗಿದೆ. ಅತಿ ಹೆಚ್ಚು ಮೃದುತ್ವ ಹೊಂದಿರುವ ಲೋಹ ಯಾವುದು? ಅತಿ ಹೆಚ್ಚು ಮೃದುತ್ವ ಹೊಂದಿರುವ ಲೋಹ ಪ್ಲಾಟಿನಂ. ಇದು ಹೆಚ್ಚು ಮೃದುವಾಗಿರುತ್ತದೆ. ಲೋಹಗಳು ಯಾವ ಗುಣದಿಂದಾಗಿ ಅವುಗಳನ್ನು ತೆಳು ತಗಡುಗಳನ್ನಾಗಿ ಮಾಡಬಹುದು? ಲೋಹಗಳ ತಂತುಕರಣೀಯತೆ ಎಂಬ ಗುಣದಿಂದಾಗಿ ಅವುಗಳನ್ನು ತೆಳು ತಗಡುಗಳನ್ನಾಗಿ ಮಾಡಬಹುದಾಗಿದೆ. ಚಿನ್ನದ ಎಲೆಕ್ಟ್ರೋಪ್ಲೇಟಿಂಗ್ನಲ್ಲಿ ಉಪಯೋಗಿಸುವ ಎಲೆಕ್ಟ್ರೋಲೈಟ್ ಯಾವುದು? ಚಿನ್ನದ ಎಲೆಕ್ಟ್ರೋಪ್ಲೇಟಿಂಗ್ನಲ್ಲಿ ಉಪಯೋಗಿಸುವ ಎಲೆಕ್ಟ್ರೋಲೈಟ್ ಚಿನ್ನದ ಸಲ್ಫೇಟ್ ಆಗಿದೆ. ಶಬ್ದಮಣಿ ದರ್ಪಣ ಕನ್ನಡ ವ್ಯಾಕರಣ ಗ್ರಂಥವನ್ನು ಬರೆದವರು ಯಾರು? ಶಬ್ದಮಣಿ ದರ್ಪಣ ಕನ್ನಡ ವ್ಯಾಕರಣ ಗ್ರಂಥವನ್ನು ಬರೆದವರು ಕೆ.ಸಿ. ರಾಜರು. ಹೊಯ್ಸಳರ ಕಾಲದಲ್ಲಿ ಏಳಿಗೆಗೆ ಬಂದ ವಾಸ್ತುಶಿಲ್ಪ ಶೈಲಿ ಯಾವುದು? ಹೊಯ್ಸಳರ ಕಾಲದಲ್ಲಿ ಏಳಿಗೆಗೆ ಬಂದ ವಾಸ್ತುಶಿಲ್ಪ ಶೈಲಿ ವೇಸರ ಶೈಲಿಯಾಗಿದೆ. ಹೊಯ್ಸಳ ರಾಜ್ಯದ ಮೇಲೆ ದಾಳಿ ಮಾಡಿದ ದೆಹಲಿಯ ಮುಸ್ಲಿಂ ದಂಡನಾಯಕ ಯಾರು? ಹೊಯ್ಸಳ ರಾಜ್ಯದ ಮೇಲೆ ದಾಳಿ ಮಾಡಿದ ದೆಹಲಿ ಮುಸ್ಲಿಂ ದಂಡನಾಯಕ ಮಲಿಕ್ ಕಾಫರ್ನಾಗಿದ್ದಾನೆ.
ಗರುಡ ವ್ಯವಸ್ಥೆ ರೂಢಿಯಲ್ಲಿದ್ದ ಕಾಲ ಯಾವುದು? ಗರುಡ ವ್ಯವಸ್ಥೆ ರೂಢಿಯಲ್ಲಿದ್ದ ಕಾಲ ಹೊಯ್ಸಳರ ಕಾಲ. ವಿಷ್ಣುವರ್ಧನನನ್ನು ಜೈನ ಧರ್ಮದಿಂದ ವೈಷ್ಣವ ಧರ್ಮಕ್ಕೆ ಮತಾಂತರಿಸಿದವರು ಯಾರು? ವಿಷ್ಣುವರ್ಧನನನ್ನು ಜೈನ ಧರ್ಮದಿಂದ ವೈಷ್ಣವ ಧರ್ಮಕ್ಕೆ ಮತಾಂತರಿಸಿದವರು ರಾಮಾನುಜಾಚಾರ್ಯರು. ವಿಷ್ಣುವರ್ಧನನ ಪಟ್ಟದ ರಾಣಿ ಯಾರಾಗಿದ್ದರು? ವಿಷ್ಣುವರ್ಧನನ ಪಟ್ಟದ ರಾಣಿ ಶಾಂತಲೆಯಾಗಿದ್ದಳು. ಶಾಂತಲೆ ಇವರು ಸಂಗೀತ ನೃತ್ಯ ಕಲಾವಿದೆಯಾಗಿದ್ದರು. ಹೊಯ್ಸಳರ ಪ್ರಸಿದ್ಧ ದೊರೆ ಯಾರಾಗಿದ್ದರು? ಹೊಯ್ಸಳರ ಪ್ರಸಿದ್ಧ ದೊರೆ ವಿಷ್ಣುವರ್ಧನ. ದ್ವಾರಸಮುದ್ರದ ಈಗಿನ ಹೆಸರೇನು? ದ್ವಾರಸಮುದ್ರದ ಈಗಿನ ಹೆಸರು ಹಳೇಬೀಡು. ಹೊಯ್ಸಳರ ಕುಲದೇವತೆ ಯಾವುದಾಗಿತ್ತು? ಹೊಯ್ಸಳರ ಕುಲದೇವತೆ ವಾಸಂತಿಕಾ ದೇವಿ. ಹೊಯ್ಸಳರ ರಾಜಲಾಂಛನ ಯಾವುದು? ಹೊಯ್ಸಳರ ರಾಜಲಾಂಛನ ಹುಲಿಯನ್ನು, ಸಳನು ಹುಲಿಯನ್ನು ಕೊಲ್ಲುತ್ತಿರುವ ಚಿತ್ರ. 2018ರ ಸಿರುಯಿ ಲೀಲಿ ಹಬ್ಬವನ್ನು ಯಾವ ರಾಜ್ಯದಲ್ಲಿ ಆಚರಣೆ ಮಾಡಲಾಯಿತು? ಸಿರುಯಿ ಲೀಲಿ ಹಬ್ಬವನ್ನು 2018ರಲ್ಲಿ ಮಣಿಪುರದಲ್ಲಿ ಆಚರಣೆ ಮಾಡಲಾಗಿತ್ತು. ಇದು ಪ್ರತಿ ವರ್ಷ ಮಣಿಪುರ್ನಲ್ಲಿ ಆಚರಿಸುವ ಒಂದು ಪ್ರಮುಖ ಹಬ್ಬವಾಗಿದೆ. ಮಾನ್ಸೂನ್ ಪದದ ಅರ್ಥ ಏನು? ಮಾನ್ಸೂನ್ ಎಂದರೆ ಋತು ಎಂದರ್ಥವಾಗುತ್ತದೆ. ಸಂವಿಧಾನದ 21ನೇ ಭಾಗದಲ್ಲಿ ಕಂಡುಬರುವ 371ರಿಂದ 371 ಜೆವರೆಗಿನ ವಿಧಿಗಳು ಎಷ್ಟು ರಾಜ್ಯಗಳಿಗೆ ಸಂಬಂಧಿಸಿವೆ? ಸಂವಿಧಾನದ 21ನೇ ಭಾಗದಲ್ಲಿ ಕಂಡುಬರುವ 371ರಿಂದ 371ರ 71 ಜೆವರೆಗಿನ ವಿಧಿಗಳು ಒಟ್ಟು 11 ರಾಜ್ಯಗಳಿಗೆ ಸಂಬಂಧಿಸಿವೆ. ರಾಷ್ಟ್ರಾಧ್ಯಕ್ಷರ ಚುನಾವಣೆಗೆ ಸ್ಪರ್ಧಿಸಬಯಸುವ ವ್ಯಕ್ತಿಯ ನಾಮಪತ್ರಕ್ಕೆ ಕನಿಷ್ಠ ಪಕ್ಷ ಎಷ್ಟು ಮಂದಿ ಮತದಾರರು ಅದನ್ನು ಅನುಮೋದಿಸಬೇಕು? ರಾಷ್ಟ್ರಾಧ್ಯಕ್ಷರು ಅಂದರೆ ರಾಷ್ಟ್ರಪತಿ ಚುನಾವಣೆಗೆ ಸ್ಪರ್ಧಿಸ ಬಯಸುವ ವ್ಯಕ್ತಿಯ ನಾಮಪತ್ರಕ್ಕೆ ಕನಿಷ್ಠ ಪಕ್ಷ ಎಷ್ಟು ಮಂದಿ ಮತದಾರರು ಅದನ್ನು ಅನುಮೋದಿಸಬೇಕೆಂದರೆ ಒಟ್ಟು 50 ಜನ ಅದನ್ನು ಅನುಮೋದಿಸಬೇಕು. ಭಾರತದ ಮೊದಲ ಅಟಾರ್ನಿ ಜನರಲ್ ಯಾರಾಗಿದ್ದರು? ಭಾರತದ ಮೊದಲ ಅಟಾರ್ನಿ ಜನರಲ್ MC Setalvad ಅವರು. ಒರಿಸ್ಸಾ ರಾಜ್ಯಕ್ಕೆ ಒಡಿಶಾ ಎಂದು ಮರುನಾಮಕರಣ ಮಾಡಲಾದ ಸಂವಿಧಾನದ ತಿದ್ದುಪಡಿ ಮಸೂದೆ ಯಾವುದು? ಒರಿಸ್ಸಾ ರಾಜ್ಯಕ್ಕೆ ಒಡಿಶಾ ಎಂದು ಮರುನಾಮಕರಣ ಮಾಡಲಾದ ಸಂವಿಧಾನದ ತಿದ್ದುಪಡಿ ಮಸೂದೆ 113ನೇ ತಿದ್ದುಪಡಿ ಮಸೂದೆಯಾಗಿದೆ. ಭಾರತದಲ್ಲಿನ ಲಡಾಖ್ ಪ್ರದೇಶದಲ್ಲಿರುವ ಪ್ಯೂಗದಲ್ಲಿ ಬಳಸುವ ಶಕ್ತಿ ವಿಧ ಯಾವುದು? ಭಾರತದಲ್ಲಿನ ಲಡಾಖ್ ಪ್ರದೇಶದಲ್ಲಿರುವ ಬಳಸುವ ಶಕ್ತಿಯ ವಿಧ ಭೂ ಉಷ್ಣ ಶಕ್ತಿಯಾಗಿದೆ. ಆಹಾರದಲ್ಲಿರುವ ಪಿಷ್ಟವನ್ನು ಪತ್ತೆ ಹಚ್ಚುವಲ್ಲಿ ಬಳಸುವ ರಾಸಾಯನಿಕ ವಸ್ತು ಯಾವುದು? ಆಹಾರದಲ್ಲಿರುವ ಪಿಷ್ಟವನ್ನು ಪತ್ತೆ ಹಚ್ಚುವಲ್ಲಿ ಬಳಸುವ ರಾಸಾಯನಿಕ ವಸ್ತು ಅಯೋಡಿನ್ ದ್ರಾವಣವಾಗಿದೆ. ಹಲ್ಮಿಡಿ ಶಾಸನದಿಂದ ಯಾವ ರಾಜನ ಬಗ್ಗೆ ಇತಿಹಾಸ ತಿಳಿದು ಬರುತ್ತದೆ? ಹಲ್ಮಿಡಿ ಶಾಸನದಿಂದ ಕಾಕುತ್ಸ ವರ್ಮನ ಬಗ್ಗೆ ತಿಳಿದು ಬರುತ್ತದೆ. ಈಶಾನ್ಯದ 7 ರಾಜ್ಯಗಳಿಗೆ ಸೆವೆನ್ ಸಿಸ್ಟರ್ಸ್ ಸ್ಟೇಟ್ಸ್ ಎಂದು ಟಂಕಿಸಿದವರು ಅಂದರೆ ಕರೆದವರು ಯಾರು? ಈಶಾನ್ಯದ 7 ರಾಜ್ಯಗಳಿಗೆ ಸೆವೆನ್ ಸಿಸ್ಟರ್ ಸ್ಟೇಟ್ಸ್ ಎಂದು ಕರೆದವರು ಜ್ಯೋತಿ ಪ್ರಸಾದ್ ಸಾಯಿಕಿಯಾ ಅವರು. ಭಾರತ ಸರ್ಕಾರವು 2025ರ ಒಳಗಾಗಿ ಯಾವ ರೋಗವನ್ನು ನಿರ್ಮೂಲನೆ ಮಾಡುವ ಗುರಿಯನ್ನು ಹೊಂದಿದೆ? ಭಾರತ ಸರ್ಕಾರವು 2025ರ ಒಳಗಾಗಿ ಕ್ಷಯ ರೋಗವನ್ನು ನಿರ್ಮೂಲನೆ ಮಾಡುವ ಗುರಿಯನ್ನು ಹೊಂದಿದೆ. ಭಾರತದ ಮೊದಲ ಕಸ ಕೆಫೆಯು ಯಾವ ರಾಜ್ಯದಲ್ಲಿ ಆರಂಭವಾಗಿದೆ? ಭಾರತದ ಮೊದಲ ಕಸ ಕೆಫೆಯು ಛತ್ತೀಸ್ಗಢದಲ್ಲಿ ಆರಂಭವಾಗಿದೆ. 10ನೇ ಆವೃತ್ತಿಯ ಜಾಗತಿಕ ಫಿಲ್ಮ್ ಮಹೋತ್ಸವ ಎಲ್ಲಿ ನಡೆಯಿತು? 10ನೇ ಆವೃತ್ತಿಯ ಜಾಗತಿಕ ಫಿಲ್ಮ್ ಮಹೋತ್ಸವ ನವದೆಹಲಿಯಲ್ಲಿ ನಡೆಯಿತು. ಸನ್ಯಾಸಿ ದಂಗೆ ಎಲ್ಲಿ ನಡೆಯಿತು? ಸನ್ಯಾಸಿ ದಂಗೆ ಇದು ಬಂಗಾಳ ರಾಜ್ಯದಲ್ಲಿ 18ನೇ ಶತಮಾನದ ಉತ್ತರಾರ್ಧದಲ್ಲಿ ನಡೆಯಿತು. ಯುವ ಬಂಗಾಳ ಚಳವಳಿ ಪ್ರಾರಂಭಿಸಿದವರು ಯಾರು? ಯುವ ಬಂಗಾಳ ಚಳವಳಿಯನ್ನು ಪ್ರಾರಂಭಿಸಿದವರು ಹೆನ್ರಿ ಲೂಯಿಸ್ ವಿವಿಯನ್ ಡೆರೋಜಿಯೋ ಅವರು. ಮಿಸಲ್ಸ್ ಅಂದರೆ ಏನು? ಮಿಸಲ್ಸ್ ಎಂದರೆ ಸಿಖ್ಖರ ಒಕ್ಕೂಟವಾಗಿದೆ.
ತತ್ವಬೋಧಿನಿ ಸಭಾವನ್ನು ಸ್ಥಾಪಿಸಿದವರು ಯಾರು? ತತ್ವಬೋಧಿನಿ ಸಭಾವನ್ನು ಸ್ಥಾಪಿಸಿದವರು ದೇವೇಂದ್ರನಾಥ್ ಠಾಗೂರ್ ಅವರು. ಹಿಂದೂಸ್ತಾನ್ ಸೇವಾದಳ ಸ್ಥಾಪನೆಯಾದ ವರ್ಷ ಯಾವುದು? ಹಿಂದೂಸ್ತಾನ್ ಸೇವಾದಳ ಸ್ಥಾಪನೆಯಾದ ವರ್ಷ 1923. ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನದ ನಡುವಿನ ಗಡಿ ರೇಖೆ ಯಾವುದು? ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನದ ನಡುವಿನ ಗಡಿ ರೇಖೆ ಡೊರಾಂಡ ರೇಖೆಯಾಗಿದೆ. ಭಾರತ ಮತ್ತು ಚೀನಾ ನಡುವಿನ ಗಡಿ ರೇಖೆ ಯಾವುದು? ಭಾರತ ಮತ್ತು ಚೀನಾ ನಡುವಿನ ಗಡಿ ರೇಖೆ ಮ್ಯಾಕ್ಮೋಹನ್ ಗಡಿ ರೇಖೆಯಾಗಿದೆ. ಅತಿ ಹೆಚ್ಚು ಪರಿಶಿಷ್ಟ ಜಾತಿಯನ್ನು ಹೊಂದಿದ ಕರ್ನಾಟಕದ ಜಿಲ್ಲೆ ಯಾವುದು? ಅತಿ ಹೆಚ್ಚು ಪರಿಶಿಷ್ಟ ಜಾತಿಯನ್ನು ಹೊಂದಿದ ಕರ್ನಾಟಕದ ಜಿಲ್ಲೆ ಕೋಲಾರ ಜಿಲ್ಲೆಯಾಗಿದೆ. ಮೈಸೂರು ಕೆಮಿಕಲ್ಸ್ ಮತ್ತು ಫುಡ್ ಫರ್ಟಿಲೈಸರ್ ಲಿಮಿಟೆಡ್ ಇರುವ ಸ್ಥಳ ಯಾವುದು? ಮೈಸೂರು ಕೆಮಿಕಲ್ಸ್ ಮತ್ತು ಫುಡ್ ಫರ್ಟಿಲೈಸರ್ ಲಿಮಿಟೆಡ್ ಇರುವ ಸ್ಥಳ ಬೆಂಗಳೂರು. ಭಾರತ ರತ್ನ ಪ್ರಶಸ್ತಿ ಪಡೆದ ಪ್ರಥಮ ವಿಜ್ಞಾನಿ ಯಾರು? ಭಾರತ ರತ್ನ ಪ್ರಶಸ್ತಿ ಪಡೆದ ಪ್ರಥಮ ವಿಜ್ಞಾನಿ CV Raman ಅವರು. ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದು ಕರೆಯುವ ಪ್ರದೇಶ ಯಾವುದು? ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದು ಕರೆಯುವ ಪ್ರದೇಶ ವಿದುರಶ್ವತ್ಥ. ಕರ್ನಾಟಕ ವಿಶ್ವವಿದ್ಯಾಲಯದ ಉದ್ಘೋಷವಾಕ್ಯ ಯಾವುದು? ಕರ್ನಾಟಕ ವಿಶ್ವವಿದ್ಯಾಲಯದ ಉದ್ಘೋಷವಾಕ್ಯ ಅರಿವೇ ಗುರು. ಪ್ರಸ್ತುತ ಆಲ್ಮಟ್ಟಿ ಅಣೆಕಟ್ಟು ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ? ಆಲ್ಮಟ್ಟಿ ಅಣೆಕಟ್ಟು ಇದು ವಿಜಯಪುರ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಕನ್ನಡದ ಹುಲಿ ಎಂದು ಯಾರನ್ನು ಕರೆಯುತ್ತಾರೆ? ಕನ್ನಡದ ಹುಲಿ ಎಂದು ಡೆಪ್ಯೂಟಿ ಚನ್ನಬಸಪ್ಪ ಇವರನ್ನು ಕರೆಯಲಾಗುತ್ತದೆ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ್ ಇದು ಯಾವ ವಚನಕಾರರ ಅಂಕಿತ ನಾಮವಾಗಿದೆ? ಕಪಿಲ ಸಿದ್ಧ ಮಲ್ಲಿಕಾರ್ಜುನ್ ಇದು ಸಿದ್ದರಾಮ ಅವರ ಅಂಕಿತ ನಾಮವಾಗಿದೆ.
ಬಣ್ಣದ ಗೊಂಬೆಗಳಿಗೆ ಪ್ರಸಿದ್ಧಿ ಪಡೆದ ಸ್ಥಳ ಯಾವುದು? ಬಣ್ಣದ ಗೊಂಬೆಗಳಿಗೆ ಪ್ರಸಿದ್ಧಿ ಪಡೆದ ಸ್ಥಳ ಕಿನ್ನಾಳ. ಕರ್ನಾಟಕದ ರಾಜ್ಯ ಮರ ಯಾವುದು? ಕರ್ನಾಟಕದ ರಾಜ್ಯದ ಮರ ಶ್ರೀಗಂಧದ ಮರವಾಗಿದೆ. ಯಾವ ವೈರಸ್ನಿಂದ ಚಿಕನ್ ಪಾಕ್ಸ್ ರೋಗ ಹರಡುತ್ತದೆ? ವಾರಿಸೆಲ್ಲಾ ಜೋಸ್ಟರ್ ವೈರಸ್ನಿಂದ ಚಿಕನ್ ಪಾಕ್ಸ್ ರೋಗ ಹರಡುತ್ತದೆ. ಮಾನವರಲ್ಲಿ ಬಾಚಿ ಹಲ್ಲುಗಳ ಕಾರ್ಯವೇನು? ಮಾನವರಲ್ಲಿನ ಬಾಚಿ ಹಲ್ಲುಗಳ ಕಾರ್ಯ ಆಹಾರವನ್ನು ಕತ್ತರಿಸುವುದು. ಯಾವ ಖನಿಜವನ್ನು ಜಾಕ್ ಆಫ್ ಆಲ್ ಟ್ರೇಡ್ ಖನಿಜವೆಂದು ಕರೆಯಲಾಗುತ್ತದೆ? ಬಾಕ್ಸೈಟನ್ನು ಜಾಕ್ ಆಫ್ ಆಲ್ ಟ್ರೇಡ್ ಖನಿಜವೆಂದು ಕರೆಯಲಾಗುತ್ತದೆ. ಕಡಲೆಕಾಯಿ ವೈಜ್ಞಾನಿಕ ಹೆಸರೇನು? ಅಂದರೆ ಶೇಂಗಾದ ವೈಜ್ಞಾನಿಕ ಹೆಸರೇನು? ಅರಾಕಿಸ್ ಹೈಪೋಜಿಯಾ. ಫ್ಲೈಯಿಂಗ್ ಫಾಕ್ಸ್ ಎಂದು ಯಾವುದನ್ನು ಕರೆಯುತ್ತಾರೆ? ಫ್ಲೈಯಿಂಗ್ ಫಾಕ್ಸ್ ಎಂದು ಬಾವಲಿಯನ್ನು ಕರೆಯಲಾಗುತ್ತದೆ. ದ್ರವದ ಸಾಪೇಕ್ಷತಾ ಸಾಂದ್ರತೆಯನ್ನು ಅಳೆಯುವ ಉಪಕರಣ ಯಾವುದು? ದ್ರವದ ಸಾಪೇಕ್ಷತಾ ಸಾಂದ್ರತೆಯನ್ನು ಅಳೆಯುವ ಉಪಕರಣ ಹೈಡ್ರೋಮೀಟರ್ ಆಗಿದೆ. ದೂರದರ್ಶನವನ್ನು ಕಂಡುಹಿಡಿದವರು ಯಾರು? ದೂರದರ್ಶನವನ್ನು ಕಂಡುಹಿಡಿದವರು ಚಾರ್ಲ್ಸ್ ಬ್ಯಾಬೇಜ್ ಅವರು. ಅತಿ ಹೆಚ್ಚು ತಂತುಕರಣೀಯತೆ ಹೊಂದಿರುವ ಲೋಹ ಯಾವುದು? ಅತಿ ಹೆಚ್ಚು ತಂತುಕರಣೀಯತೆ ಹೊಂದಿರುವ ಲೋಹ ಚಿನ್ನ. ಬಣ್ಣದ ಟೆಲಿವಿಷನ್ಗಳಲ್ಲಿ ಬಳಸುವ ಪ್ರಾಥಮಿಕ ಬಣ್ಣಗಳು ಯಾವುವು? ಬಣ್ಣದ ಟೆಲಿವಿಷನ್ಗಳಲ್ಲಿ ಬಳಸುವ ಪ್ರಾಥಮಿಕ ಬಣ್ಣಗಳು ನೀಲಿ, ಹಸಿರು ಮತ್ತು ಕೆಂಪು. ಶಬ್ದದ ಅಲೆಗಳು ಯಾವುದರ ಮೂಲಕ ಚಲಿಸಲಾರವು? ಶಬ್ದದ ಅಲೆಗಳು ನಿರ್ವಾತದಲ್ಲಿ ಚಲಿಸಲಾಗುವುದಿಲ್ಲ. ಎರಡನೇ ಬಲ್ಲಾಳನ ಉಪರಾಜಧಾನಿಯಾಗಿದ್ದ ಸ್ಥಳ ಯಾವುದು? ಎರಡನೇ ಬಲ್ಲಾಳನ ಉಪರಾಜಧಾನಿಯಾಗಿದ್ದ ಸ್ಥಳ ಲಕ್ಕುಂಡಿ. ಮಲ್ಲಿಕಾಫರ್ ದ್ವಾರಸಮುದ್ರದ ಮೇಲೆ ದಾಳಿ ಮಾಡಿದಾಗ ಅಲ್ಲಿನ ದೊರೆ ಯಾರಾಗಿದ್ದರು? ಮಲ್ಲಿಕಾಫರ್ ದ್ವಾರಸಮುದ್ರದ ಮೇಲೆ ದಾಳಿ ಮಾಡಿದಾಗ ಅಲ್ಲಿನ ದೊರೆ ಮೂರನೇ ಬಲ್ಲಾಳನಾಗಿದ್ದ. ಹೊಯ್ಸಳ ರಾಜ್ಯ ಸ್ಥಾಪಿಸಿದವರು ಯಾರು? ಹೊಯ್ಸಳ ರಾಜ್ಯವನ್ನು ಸ್ಥಾಪಿಸಿದವರು ಎರಡನೇ ವೀರಬಲ್ಲಾಳ.
ಬೇಲೂರು ಚೆನ್ನಕೇಶವ ದೇವಾಲಯವನ್ನು ನಿರ್ಮಿಸಿದವರು ಯಾರು? ಬೇಲೂರು ಚೆನ್ನಕೇಶವ ದೇವಾಲಯವನ್ನು ನಿರ್ಮಿಸಿದವರು ವಿಷ್ಣುವರ್ಧನ. ಕಂಚಿಗೊಂಡ, ತಲಕಾಡುಗೊಂಡ, ಮಲೆಪರಳಗೊಂಡ ಬಿರುದು ಪಡೆದಿದ್ದ ದೊರೆ ಯಾರು? ಕಂಚಿಗೊಂಡ, ತಲಕಾಡುಗೊಂಡ, ಮಲೆಪರಳಗೊಂಡ ಎಂಬ ಬಿರುದನ್ನು ಪಡೆದ ದೊರೆ ವಿಷ್ಣುವರ್ಧನ. ವಿಷ್ಣುವರ್ಧನನ ಮೊದಲ ಹೆಸರೇನು? ವಿಷ್ಣುವರ್ಧನನ ಮೊದಲ ಹೆಸರು ಬಿಟ್ಟಿದೇವ. ಹೊಯ್ಸಳರ ರಾಜ್ಯ ಸ್ಥಾಪನೆಗೆ ಸಹಾಯಕನಾದ ಜೈನ ಮುನಿ ಯಾರು? ಹೊಯ್ಸಳರ ರಾಜ್ಯ ಸ್ಥಾಪನೆಗೆ ಸಹಾಯಕನಾದ ಜೈನ ಮುನಿ ಸುದತ್ತಾಚಾರ್ಯ. ಹೊಯ್ಸಳರ ಪ್ರಮುಖ ರಾಜಧಾನಿ ಯಾವುದಾಗಿತ್ತು? ಹೊಯ್ಸಳರ ರಾಜಧಾನಿ ದ್ವಾರಸಮುದ್ರವಾಗಿತ್ತು. ಹೊಯ್ಸಳರ ಪ್ರಥಮ ರಾಜಧಾನಿ ಯಾವುದಾಗಿತ್ತು? ಹೊಯ್ಸಳರ ಪ್ರಥಮ ರಾಜಧಾನಿ ಸೊಸೆ ಊರು ಆಗಿತ್ತು. ಹೊಯ್ಸಳರ ವಂಶದ ಮೂಲ ಪುರುಷ ಯಾರು? ಹೊಯ್ಸಳರ ವಂಶದ ಮೂಲ ಪುರುಷ ಸಳ. 2017ರ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ಪಡೆದುಕೊಂಡ ಸೀತಾಂಶು ಯಶಶ್ಚಂದ್ರ ಅವರು ಮೂಲತಃ ಯಾವ ಭಾಷೆಯ ಕವಿ ಆಗಿದ್ದರು? ಗುಜರಾತಿ ಕವಿಯಾಗಿದ್ದರು. ತುರ್ತು ಪರಿಸ್ಥಿತಿಗಳು ಸಂವಿಧಾನದ ಯಾವ ಭಾಗದಲ್ಲಿ ಕಂಡುಬರುತ್ತವೆ? ತುರ್ತು ಪರಿಸ್ಥಿತಿಗಳು ಸಂವಿಧಾನದ 18ನೇ ಭಾಗದಲ್ಲಿ ಕಂಡುಬರುತ್ತವೆ. ಬೋಗಿಬೀಲ್ ಸೇತುವೆ ಯಾವ ಯಾವ ರಾಜ್ಯಗಳ ಮಧ್ಯೆ ಸಂಪರ್ಕ ಕಲ್ಪಿಸುತ್ತದೆ? ಬೋಗಿಬೀಲ್ ಸೇತುವೆ ಇದು ಅಸ್ಸಾಂ ಮತ್ತು ಅರುಣಾಚಲ್ ಪ್ರದೇಶ ರಾಜ್ಯದಲ್ಲಿ ಸಂಪರ್ಕವನ್ನು ಕಲ್ಪಿಸುತ್ತದೆ. ಕೇಂದ್ರ ಲೋಕಸೇವಾ ಆಯೋಗವು ಎಷ್ಟು ಜನ ಸದಸ್ಯರನ್ನು ಹೊಂದಿರುತ್ತದೆ? ಕೇಂದ್ರ ಲೋಕಸೇವಾ ಆಯೋಗ UPSC ಇದು 11 ಜನ ಸದಸ್ಯರನ್ನು ಹೊಂದಿರುತ್ತದೆ. ಗುಪ್ತರ ಕಾಲದಲ್ಲಿ ಹೊರಡಿಸಲಾದ ಬೆಳ್ಳಿ ನಾಣ್ಯದ ಹೆಸರು ಯಾವುದಾಗಿತ್ತು? ಗುಪ್ತರ ಕಾಲದಲ್ಲಿ ಹೊರಡಿಸಲಾದ ಬೆಳ್ಳಿ ನಾಣ್ಯದ ಹೆಸರು ರೂಪಕವಾಗಿತ್ತು. ಕರ್ನಾಟಕದಲ್ಲಿ ಈಶಾನ್ಯ ದಿಕ್ಕಿಗೆ ಹರಿಯುವ ನದಿ ಯಾವುದು? ಕರ್ನಾಟಕದಲ್ಲಿ ಈಶಾನ್ಯ ದಿಕ್ಕಿಗೆ ಹರಿಯುವ ನದಿ ತುಂಗಭದ್ರಾ ನದಿ. ಭಾರತದ ಒಕ್ಕೂಟದಲ್ಲಿ ಕಾಶ್ಮೀರವು ವಿಲೀನಗೊಂಡ ವರ್ಷ ಯಾವುದು? ಭಾರತದ ಒಕ್ಕೂಟದಲ್ಲಿ ಕಾಶ್ಮೀರವು ವಿಲೀನಗೊಂಡ ವರ್ಷ 1947 ಅಕ್ಟೋಬರ್ 27ರಂದು.
ಸಿಂಧೂ ನಾಗರಿಕತೆ ಮತ್ತು ಮೆಸೊಪೊಟೇಮಿಯಾ ನಾಗರಿಕತೆಯು ವ್ಯಾಪಾರ ಸಂಪರ್ಕ ಹೊಂದಿದೆ ಎಂದು ಸೂಚಿಸುವ ಐತಿಹಾಸಿಕ ಮುದ್ರೆ ಯಾವುದು? ಐತಿಹಾಸಿಕ ಯಾವುದು? ಮುದ್ರೆಗಳು ಸಿಂಧೂ ನಾಗರಿಕತೆ ಮತ್ತು ಮೆಸೊಪೊಟೇಮಿಯಾ ನಾಗರಿಕತೆಯು ವ್ಯಾಪಾರ ಮತ್ತು ಸಂಪರ್ಕ ಹೊಂದಿದೆ ಎಂದು ಸೂಚಿಸುತ್ತವೆ. ಮೊದಲ ಜ್ಞಾನಪೀಠ ಪ್ರಶಸ್ತಿ ಪಡೆದ ರಾಜ್ಯ ಯಾವುದು? ಮೊದಲ ಜ್ಞಾನಪೀಠ ಪ್ರಶಸ್ತಿ ಪಡೆದ ರಾಜ್ಯ ಕೇರಳ. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಳಕೆಯಾದ ಶಕ್ತಿಯ ಮೂಲ ಯಾವುದು? ಅಂದರೆ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಳಕೆಯಾದ ಶಕ್ತಿಯ ಮೂಲ ಜಲವಿದ್ಯುತ್ ಶಕ್ತಿ ಬಳಕೆಯಾಗಿದೆ.